ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಎಲ್ಲರಿಗೂ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ಏನು ಅಂತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ವುಮೆನ್ಸ್ ಆದ್ರೆ ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜೆಂಟ್ಸ್ ಆದ್ರೆ ನಮ್ಗೇನಕ್ಕೆ ಅಂತ ವಾಪಸ್ ಹೋಗದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿ ಯಾರಾದರೂ ಈ ತರ ಸಮಸ್ಯೆಯಿಂದ ಇದ್ರೆ ಖಂಡಿತ ಅವರಿಗೆ ನೀವು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಹಾಗಿದ್ರೆ ಈ ಪೀರಿಯಡ್ ಅಥವಾ ಋತುಚಕ್ರ ಅನ್ನೋದು ಎಲ್ಲ ಮಹಿಳೆಯರಲ್ಲಿ ಒಂದು ದೇಹದ ಪ್ರಕ್ರಿಯೆ, ತಿಂಗಳಿಗೊಮ್ಮೆ ಆಗುವಂಥದ್ದು. ಈ ಋತುಚಕ್ರ ಅಥವಾ ಪೀರಿಯಡ್ ಅಲ್ಲಿ ಸಾಕಷ್ಟು ಮಹಿಳೆಯರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಆಗ್ತಾ ಇರುವಂಥ ಪೀರಿಯಡ್ ಸಡನ್ ಆಗಿ ನಿಂತು ಹೋಗುತ್ತೆ. ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಾದ್ರೂ ಆಗೋದಿಲ್ಲ. ಇಂಥ ಟೈಮಲ್ಲಿ ಸಾಕಷ್ಟು ಜನ ಸ್ಟ್ರೆಸ್ ತೆಗೆದುಕೊಳ್ತಾರೆ, ಏನೆಲ್ಲ ಪಿಲ್ಸ್ಗಳನ್ನು ತೆಗೆದುಕೊಳ್ತಾರೆ, ಇದು ಏನಾಗಿದೆ ಸರಿ ಮಾಡ್ಕೊಳ್ಳೋಣ ಅಂತ. ಆದರೆ ಈ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ, ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನ ನಾವು ಇನ್ನಷ್ಟು ಹದಗೆಡಿಸ್ಕೊಳ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಬೇರೆ ಥರ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಇದಕ್ಕೆ ನಾವು ಕಾರಣಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಈ ಪೀರಿಯಡ್ ಸರಿಯಾಗಿ ಆಗದೆ ಇರುವಂಥದ್ದು, ಸರಿಯಾದ ಲೈಫ್ ಸ್ಟೈಲ್ ಇರೋದಿಲ್ಲ, ಸರಿಯಾದ ವರ್ಕೌಟ್ ಇರೋದಿಲ್ಲ, ಸರಿಯಾದ ಊಟ ತಿನ್ನೋದಿಲ್ಲ, ಹಾಗೆ ಸರಿಯಾಗಿ ನಿದ್ರೆ ಇರೋದಿಲ್ಲ. ಈ ಥರ ಎಲ್ಲ ಕಾರಣಗಳು ನಮ್ಮ ದಿನನಿತ್ಯದಲ್ಲಿ ನಾವು ಮಾಡುವಂಥ ತಪ್ಪುಗಳಿಂದ ನಮ್ಮ ಪೀರಿಯಡ್ ಸಮಸ್ಯೆ ಇದು ಎದುರಿಸುತ್ತೆ. ಹಾಗಾಗಿ ಪಿ ಸಿ ಒ ಡಿ ಸಮಸ್ಯೆ ಅಂತ ನೋಡೋದಾದ್ರೆ, ನಮ್ಮ ಓವರೀಸ್ ಅಥವಾ ಅಂಡಾಶಯದಲ್ಲಿ ಇರುವಂಥ ಸಣ್ಣ ಸಣ್ಣ ಒಂದು ಕ್ರಿಸ್ಟಲ್ಸ್ ಅಂತ ಏನ್ ಹೇಳ್ತೀವಿ, ಸಣ್ಣ ಸಣ್ಣ ಚುಕ್ಕೆಗಳು ಇದ್ರೆ ಇದರಿಂದ ಈ ಪಿ ಸಿ ಒ ಡಿ ಸಮಸ್ಯೆ ಅಂತ ಬರುತ್ತೆ. ಅಥವಾ ಗರ್ಭಾಶಯದಲ್ಲಿ ಏನಾದ್ರೂ ಗಡ್ಡೆಗಳಿರೋದ್ರಿಂದನೂ ಕೂಡ ನಮ್ಗೆ ಈ ಪಿ ಸಿ ಒ ಡಿ ಸಮಸ್ಯೆ, ಪಿ ಸಿ ಒ ಎಸ್ ಸಮಸ್ಯೆಯಿಂದ ನಮ್ಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತಾ ಇರುತ್ತೆ. ಯಾವಾಗ್ಲೂ ನಾವು ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಂತ ಹೇಳಿ ಅದಕ್ಕೆ ಸಾಕಷ್ಟು ಮೆಡಿಸಿನ್ ಮಾತ್ರೆಗಳನ್ನ ತೆಗೆದುಕೊಳ್ಳೋದು, ಸಾಕಷ್ಟು ಖರ್ಚು ಮಾಡೋದ್ರಿಂದನೂ ಕೂಡ ಸರಿ ಹೋಗೋದಿಲ್ಲ. ಹಾಗಾಗಿ ನಾನಿವತ್ತು ನಿಮ್ಮೆಲ್ಲರಿಗೂ ಸಹಾಯ ಆಗಲಿ ಅಂತ ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಏನಿದು ಈ ತರ ಸಮಸ್ಯೆಗಳಿಗೆ ಹೋಮ್ ರೆಮಿಡೀಸ್ ಇಂದ ಗುಣ ಆಗುತ್ತಾ ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತ ಗುಣ ಆಗುತ್ತೆ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಯಾಕಂತ ಹೇಳಿದ್ರೆ, ನಮ್ಮ ಪೀರಿಯಡ್ ಸಮಸ್ಯೆ ಆಗೋದಕ್ಕೆ ಕಾರಣ ನಾವು ತಿನ್ನುವಂತ ಆಹಾರದಿಂದನೇ ಇರುತ್ತೆ. ನಾವು ದಿನನಿತ್ಯ ನಮ್ಮ ಲೈಫ್ ಸ್ಟೈಲಿಂದನೇ ಈ ಸಮಸ್ಯೆ ಶುರುವಾಗಿರುತ್ತೆ. ಹಾಗಿದ್ರಿಂದ ಈ ಲೈಫ್ ಸ್ಟೈಲ್ ಅನ್ನ ನಾವು ಸರಿ ಮಾಡ್ಕೊಳ್ಳೋ ಮುಖಾಂತರ, ನಮ್ಮ ಫುಡ್ ಅನ್ನ ಚೇಂಜಸ್ ಮಾಡ್ಕೊಳ್ಳೋ ಮುಖಾಂತರ, ಹಾಗೆ ಈ ಪೀರಿಯಡ್ಗೆ ನಾವು ಏನನ್ನ ತಿನ್ನೋದ್ರಿಂದ ನಮ್ಮ ಪೀರಿಯಡ್ ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಬೋದು ಅನ್ನೋದನ್ನ ತಿಳ್ಕೊಳ್ಳೋದ್ರ ಮುಖಾಂತರ, ಈ ರೆಮಿಡೀಸ್ಗಳನ್ನ ಅದ್ರ ಜೊತೆಲಿ ನಾವು ಟ್ರೈ ಮಾಡೋದ್ರ ಮುಖಾಂತರ ನಮ್ಮ ಪೀರಿಯಡ್ ಸಮಸ್ಯೆನ ಒಂದು ಸೆಟ್ ಆಗೋ ಹಾಗೆ ನಾವು ಮಾಡ್ಕೊಳ್ಬೋದು. ಎಷ್ಟೇ ತಿಂಗಳಿಂದ ನಮ್ಮ ಪೀರಿಯಡ್ ನಿಂತಿದ್ರು ಕೂಡ ಈ ಒಂದು ಹೋಮ್ ಮೇಡ್ ಡ್ರಿಂಕ್ಗಳನ್ನ ಮತ್ತೆ ನಮ್ಮ ಲೈಫ್ ಸ್ಟೈಲ್ಗಳನ್ನ ಚೇಂಜಸ್ ಮಾಡ್ಕೊಳ್ಳೋ ಮುಖಾಂತರ ಪೀರಿಯಡ್ ಸೆಟ್ ಆಗೋದಕ್ಕೆ, ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರೋದನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಪೀರಿಯಡ್ ರೆಗ್ಯುಲರ್ ಆಗಿ ಆಗೋದಕ್ಕೆ ಆಗುವಂತೆ ಮಾಡ್ಕೊಳ್ಳೋದಕ್ಕೆ ಈ ರೆಮಿಡೀಸ್ಗಳು ಸಹಾಯ ಮಾಡುತ್ತೆ.
ಹಾಗಾಗಿ ನಾವು ದಿನನಿತ್ಯ ತಿನ್ನುವಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಅಡಗಿದೆ. ಹಾಗಾಗಿ ಇವತ್ತು ನಾನು ತೋರಿಸ್ತಾ ಇರುವಂಥ ಹೋಮ್ ರೆಮಿಡಿ ಕೂಡ ಮನೆಯಲ್ಲೇ ಸರಳವಾದ ವಿಧಾನದಲ್ಲಿ ಮಾಡ್ಕೊಳ್ಳುವಂಥದ್ದು, ತುಂಬಾನೇ ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ. ಹಾಗಿದ್ರೆ ಆ ಹೋಮ್ ರೆಮಿಡಿ ಅಥವಾ ಮನೆ ಮದ್ದನ್ನ ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಎಲ್ಲದನ್ನೂ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಮ್ಮ ವಿಡಿಯೋಸ್ ನಿಮಗೆ ಯೂಸ್ಫುಲ್ ಆಗ್ತಾ ಇದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ನೀವಿಲ್ಲಿ ನೋಡ್ತಾ ಇರುವ ಹಾಗೆ ನಾನು ಈ ಹೋಮ್ ರೆಮಿಡಿ ಮಾಡೋದಕ್ಕೆ ಸ್ವಲ್ಪ ಜೀರಿಗೆನ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಪೌಡರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗಿ ಪೌಡರ್ ಮಾಡ್ಕೊಳ್ಬೋದು. ಆನಂತರ ಒಂದು ಗ್ಲಾಸಿಗೆ ಬಿಸಿಯಾಗಿರುವಂಥ ನೀರನ್ನು ಸೇರಿಸಬೇಕು, ಚೆನ್ನಾಗಿ ಕುದಿದಂಥ ಬಿಸಿಯಾಗಿರುವಂಥ ನೀರು. ಅದಕ್ಕೆ ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಜೀರಿಗೆ ಪುಡಿನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಆ ಜೀರಿಗೆ ಪುಡಿ ಆ ನೀರಲ್ಲಿ ಚೆನ್ನಾಗಿ ಡಿಸಾಲ್ವ್ ಆಗಿ ಕಲರ್ ಚೇಂಜಸ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಕೂಡ ಸೇರಿಸ್ತಾ ಇದ್ದೀನಿ. ಆನಂತರ ಒಂದು ಅರ್ಧ ಲೆಮನ್ ನಿಂಬೆ ಹಣ್ಣನ್ನು ಈ ಥರ ಸ್ಕ್ವೀಸ್ ಮಾಡಿ ಅದರ ರಸನ ಆ ನೀರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ರಸ ಆದರೆ ಸಾಕಾಗುತ್ತೆ. ಆನಂತರ ಇಲ್ಲಿ ನಾನು ಒಂದು ಸೀಕ್ರೆಟ್ ಆಗಿರುವಂಥ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಒಂದು ಟೊಮೆಟೊದಲ್ಲಿ ಅರ್ಧ ಟೊಮೆಟೊನ ಅದರಲ್ಲಿರುವಂಥ ಒಳಗಡೆ ಇರುವಂಥ ರಸನ ಹಿಂಡಬೇಕು. ಈ ಥರ ನೋಡ್ತಾ ಇದ್ದೀರಲ್ಲ, ಈ ನಾಲ್ಕು ಪದಾರ್ಥಗಳನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಅದೆಲ್ಲ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗೋ ತನಕ ಇದನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗತ್ತೆ. ಇದನ್ನು ಕುಡಿದು ನಮಗೆ ಅರ್ಧ ಗಂಟೆಯಲ್ಲಿ ಪೀರಿಯಡ್ ಆಗುವ ಹಾಗೆ ಇದು ಮಾಡುತ್ತೆ. ಇದನ್ನು ಕುಡಿದ ತಕ್ಷಣ ನಮಗೆ ಹೇಗೆ ಪೀರಿಯಡ್ ಅಷ್ಟು ಬೇಗ ಆಗುತ್ತೆ ಅಂತ ನೋಡೋದಾದರೆ, ಇದರಲ್ಲಿ ಹಾಕಿರುವಂಥ ಜೀರಿಗೆ, ಅರಿಶಿನ ಪುಡಿ ಮತ್ತು ನಿಂಬೆಹಣ್ಣು ಇವು ಮೂರರಲ್ಲೂ ನಾ ತಿಂಗಳಿಂದ ನಿಂತಿರುವಂಥ ಪೀರಿಯಡ್ ರೆಗ್ಯುಲೇಟ್ ಆಗೋದಕ್ಕೆ ಇದರಲ್ಲಿರುವಂಥ ಅಂಶಗಳು ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇವು ಮೂರರಲ್ಲೂ ಅಷ್ಟೇ ನಮ್ಮ ಪೀರಿಯಡ್ ಸೈಕಲ್ ರೆಗ್ಯುಲೇಟ್ ಆಗಿ ರೆಗ್ಯುಲರ್ ಆಗಿ ಬರೋ ಥರ ಮಾಡೋದಕ್ಕೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಅಂತ ಒಂದು ಅಂಶ ಇದೆ. ಇದರಿಂದ ನಮ್ಮ ಪೀರಿಯಡ್ ರೆಗ್ಯುಲರ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಟೊಮೆಟೊ ಪೀರಿಯಡ್ ಸಮಯದಲ್ಲಿ ಆಗುವಂಥ ಕ್ರ್ಯಾಂಪ್ಸು ಅದನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಐರನ್ ಹೆಚ್ಚಾಗಿರೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ, ನಮ್ಮ ಪೀರಿಯಡ್ ಸರಿಯಾಗಿ ಆಗಬೇಕಂದ್ರೆ ಐರನ್ ಕಂಟೆಂಟ್ ಜಾಸ್ತಿ ಆಗಿರಬೇಕು ನಮ್ಮ ದೇಹದಲ್ಲಿ. ಹಾಗಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಈ ಟೊಮೆಟೊ ತುಂಬಾ ಸಹಾಯ ಮಾಡುತ್ತೆ. ನೋಡಿದ್ರಲ್ವಾ ಈ ಹೋಮ್ ರೆಮಿಡಿ ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನು ಕ್ಲಿಯರಾಗಿ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತ ಯಾರಿಗೆಲ್ಲ ಈ ಸಮಸ್ಯೆ ಇದೆ ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ. ನಂಬ್ತೀರಾ ನೀವು? ಇದನ್ನು ತೆಗೆದುಕೊಂಡು ಅರ್ಧ ಗಂಟೆಯಲ್ಲಿ ಎಷ್ಟೋ ಜನರಿಗೆ ಇದರಿಂದ ಪೀರಿಯಡ್ ಆಗಿದೆ. ಒಂದು ನೂರರಲ್ಲಿ ತೊಂಬತ್ತೈದು ಭಾಗದಷ್ಟು ಜನರಿಗೆ ಇದರಿಂದ ಹೆಲ್ಪ್ ಆಗಿದೆ. ತುಂಬಾ ಸ್ಟ್ರಾಂಗ್ ಆಗಿರುವಂಥ ಒಂದು ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ. ತುಂಬಾ ಸಿಂಪಲ್ ಆಗಿ ಮನೆಯಲ್ಲಿರುವ ಪದಾರ್ಥಗಳಿಂದಲೇ ಸರಳವಾದ ವಿಧಾನದಲ್ಲಿ ಇದನ್ನು ತಯಾರಿಸ್ಕೊಳ್ಬೋದು. ಜಾಸ್ತಿ ಏನೂ ಖರ್ಚಿಲ್ಲ. ಹಾಗೆ ಕುಡಿದ್ರೂ ಸಹ ಪೀರಿಯಡ್ ಸಮಸ್ಯೆ ಒಂದೇ ಅಂತಲ್ಲ, ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬಾ ಒಳ್ಳೆಯದಾಗಿರುವಂಥ ಒಂದು ಪಾನೀಯ. ಹಾಗಿದ್ರೆ ನೀವು ಯಾಕೆ ಟ್ರೈ ಮಾಡಬಾರ್ದು? ನಿಮಗೂ ಕೂಡ ಈ ಪೀರಿಯಡ್ ಸಮಸ್ಯೆನ ಎದುರಿಸ್ತಾ ಇದ್ದೀರಾ, ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಇದು ಯೂಸ್ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹೊಸ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾ ಇರಿ. Thank you for watching. See you in the next video. Bye bye.